ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಈ ಹಿಂದೆ ಮೇಷರಾಶಿಯಿಂದ ಹಿಡಿದು ಸಿಂಹ ರಾಶಿಯವರೆಗೆ ಹೊಸ ವರ್ಷದ ಭವಿಷ್ಯವನ್ನ ನಾನು ಹೇಳಿರ್ತೇನೆ. ಆ ವಿಡಿಯೋಗಳನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗೋದ್ರ ಮೂಲಕ ನೀವು ಆ ವಿಡಿಯೋಗಳನ್ನ ನೋಡ್ಬೋದು. ಯಾರ್ಯಾರು ನೋಡಿಲ್ಲ ಖಂಡಿತವಾಗಿ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ನಾನು ಹೊಸ ವರ್ಷದ ಭವಿಷ್ಯ ಹೇಗಿದೆ ಅಂಥೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಮತ್ತು ಇವತ್ತಿಂದ ನಾನು ಉಚಿತವಾಗಿ ಜಾತಕವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ನೀವು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಜಾತಕದ ಡೀಟೇಲ್ಸನ್ನು ಹಾಕುವುದರ ಮೂಲಕ, ನಿಮ್ಮ ಪ್ರಶ್ನೆಯನ್ನು ಕೇಳುವುದರ ಮೂಲಕ ನಾನು ನೀವೇನು ಪ್ರಶ್ನೆ ಕೇಳಿದರ ಅದರ ಆಧಾರದ ಮೇಲೆ ಜಾತಕ ವಿಶ್ಲೇಷಣೆ ಮಾಡ್ತಾ ಯೂಟ್ಯೂಬಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಈ ಒಂದು ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡಬೇಕಾದ್ರೆ ಮೊದಲಿಗೆ ನಿಮ್ಮ ಹೆಸರು, ಜೊತೆಗೆ date of birth, time of birth, place of birth, ಆಮೇಲೆ ಯಾವುದಾದ್ರೂ ಎರಡು ಕ್ವಶನು, ಜಾಬು, ಮದುವೆ, ಚೈಲ್ಡ್ ಬರ್ತ್ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ಎರಡು ಪ್ರಶ್ನೆಗೆ ನಾನು ಜಾತಕವನ್ನು ನಾನು ಫ್ರೀಯಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯೂಟ್ಯೂಬಲ್ಲಿ ನಾನು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಆ ನಂತರ ನೀವು ನನ್ನ ಚಾನಲ್ಗೆ ಹೋಗಿ ನೋಡಿದಾಗ ನಿಮ್ಮ ಒಂದು ಜಾತಕ ವಿಶ್ಲೇಷಣೆ ವಿಡಿಯೋನ ನೀವು ನೋಡ್ಕೋಬೋದಾಗಿದೆ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಹೊಸ ವರ್ಷದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಕೊನೆಯವರೆಗೂ ನೋಡಲಿಲ್ಲ ಅಂತಂದ್ರೆ ಈ ವಿಡಿಯೋ ನಿಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ಈ ವಿಡಿಯೋನ ಕೊನೆಯ ತನಕ ನೋಡಿ. ನಮಸ್ಕಾರ ವೀಕ್ಷಕರೇ, ಕನ್ಯಾ ರಾಶಿಯವರ ಹೊಸ ವರ್ಷ ಭವಿಷ್ಯದ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷ ಭವಿಷ್ಯದ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಕನ್ಯಾ ರಾಶಿಯವರಲ್ಲಿ ಈ ಪ್ರಶ್ನೆಗಳು ಉದ್ಭವ ಆಗ್ಬೋದು. ಕನ್ಯಾ ರಾಶಿಯವರೇ ಎಚ್ಚರವಾಗಿರಿ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಹತ್ತಿರ ಇರೋರೇ ಶತ್ರುಗಳಾಗ್ಬೋದು. ಸುವರ್ಣ ಅವಧಿಯೊಳಗೆ ಮರೆಮಾಚಿದ ಭಯ. ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತಾರರ ಸಂಪೂರ್ಣ ಸತ್ಯ ಬಯಲಾಗತ್ತೆ. ಗುರು ಹನ್ನೊಂದನೇ ಮನೆಯಲ್ಲಿ ಕನ್ಯಾ ರಾಶಿಗೆ ಧನಯೋಗನ ಅಥವಾ ಶನಿಯ ಕಾಟದಿಂದಾಗಿ ಧನ ನಷ್ಟನ? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರು ಈ ಮೂರು ಕೆಲಸ ಮಾಡಿದ್ರೆ ಬಂಪರ್ ಲಾಟ್ರಿ, ಮಾಡದಿದ್ದರೆ ಸಂಕಟ. ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಭವಿಷ್ಯ ಲಾಭ, ವಿವಾಹ, ಅಪಾಯ ಎಲ್ಲವೂ ಒಂದೇ ವರ್ಷ ನಡೆಯುತ್ತಾ? ಶತ್ರುಗಳು ಸ್ನೇಹಿತರಾಗ್ತಾರ?
ವರಾಹ ಮಿಹಿರ ಶ್ಲೋಕ ಹೇಳೋದು ಏನು? ಈ ವರ್ಷ ಕನ್ಯಾ ರಾಶಿಯವರು ಯಾರನ್ನ ನಂಬಬಾರದು, ಯಾರನ್ನ ನಂಬಬೇಕು, ಈ ಒಂದು ಭಯಾನಕ ಜ್ಯೋತಿಷದ ಎಚ್ಚರಿಕೆ ಏನು? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಗೆ ರಾಜಯೋಗ ಇದೆಯಾ ಅಥವಾ ಕಂಟಕ ಶನಿಯ ಒಂದು ಕೆಟ್ಟ ದೃಷ್ಟಿ ಇದೆಯಾ? ಸಂಪೂರ್ಣ ವಿಶ್ಲೇಷಣೆಗಾಗಿ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿದ್ರ ಕೊನೆಯವರೆಗೂ ನೋಡಿ. ಕನ್ಯಾ ರಾಶಿಯ ಈ ಒಂದು ಭವಿಷ್ಯ ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನಮಸ್ಕಾರ. ನೋಡಿ, ಈ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ, ಏಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಒಂದೆಡೆ ಒಂದೆಡೆ ಅಸಾಧಾರಣ ಲಾಭ, ಇನ್ನೊಂದೆಡೆ ಗಮನ ತಪ್ಪಿದ್ರೆ ದೊಡ್ಡ ಸಂಕಟ, ಎರಡೂ ಒಂದೇ ವರ್ಷದಲ್ಲಿ ನಡೆಯುತ್ತೆ. ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ ಆಗ್ತಾನೆ. ಬುಧ ಅಂತಂದ್ರೆ ಬುದ್ಧಿ, ಲೆಕ್ಕ, ವಿವೇಕ, ತಾಳ್ಮೆ ಅಂತ ನಾವು ಹೇಳ್ತೀವಿ. ಇವೆಲ್ಲವೂ ಕೂಡ ನಿಮ್ಮ ಶಕ್ತಿಗಳು. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಶಕ್ತಿಗಳನ್ನ ಸರಿಯಾಗಿ ಬಳಸ್ಕೊಂಡ್ರೆ ರಾಜಯೋಗ, ಅಥವಾ ಅಹಂಕಾರ ನಿರ್ಲಕ್ಷ್ಯ ಮಾಡಿದ್ರೆ ಒಂದು ಪರೀಕ್ಷೆ ಅಂತಾನೆ ನಾವು ಹೇಳ್ಬೋದು. ಗುರುಗ್ರಹದ ಮಹಾ ಬದಲಾವಣೆ ನೋಡಿ, ಭಾಗ್ಯ ಎಲ್ಲಿ ತಿರುಗುತ್ತೆ ಅಂತ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಎರಡರಿಂದ ಗುರುಗ್ರಹ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಅಂದ್ರೆ ಲಾಭಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ಇದು ಸಾಮಾನ್ಯ ಸಂಚಾರ ಅಲ್ಲ. ವರಾಹ ಮಿಹಿರಾಚಾರ್ಯರು ಹೇಳಿದಂತೆ ಯಶೋವೃದ್ಧಿಂ ಬಲಂ ತೇಜಃ ಸರ್ವತ್ರ ವಿಜಯಂ ಸುಖಂ. ಅಂದರೆ ಹೆಸರು ಬೆಳೆಯುತ್ತೆ, ಶಕ್ತಿ ಹೆಚ್ಚುತ್ತೆ, ನಿಮ್ಮನ್ನು ತಗ್ಗಿಸಿಕೊಂಡವರೇ ಮೌನವಾಗ್ತಾ ಹೋಗ್ತಾರೆ, ಶತ್ರುಗಳೇ ನಿಮಗೆ ಸ್ನೇಹಿತರಾಗ್ತಾ ಹೋಗ್ತಾರೆ. ಈ ಸಮಯದಲ್ಲಿ ಕನ್ಯಾ ರಾಶಿಯವರು ನಾನೇ ಇದಕ್ಕೆ ಅರ್ಹ ಅನ್ನೋ ಹಂತಕ್ಕೆ ನೀವು ಬರ್ತೀರಾ. ಜನ ನಿಮ್ಮ ಮಾತನ್ನ ಕೇಳ್ತಾರೆ, ನಿಮ್ಮ ನಿರ್ಧಾರಗಳಿಗೆ ಬೆಲೆ ಸಿಗುತ್ತೆ. ಇದು ಸುವರ್ಣ ಅವಧಿ ಅಂತಾನೆ ನಾವು ಹೇಳ್ಬೋದು. ನಂತರ ಶನಿ ನೋಡಿ, ಕಂಟಕ ಶನಿ ಮೌನದ ಪರೀಕ್ಷೆ. ಶನಿ ಏಳನೇ ಮನೆಯಲ್ಲಿ, ಇದನ್ನೇ ನಾವು ಕಂಟಕ ಶನಿ ಅಂತ ಕರಿತೀವಿ. ಅರ್ಥ ಏನಪ್ಪಾ ಅಂತಂದಾಗ ಸಂಬಂಧಗಳಲ್ಲಿ ಅನುಮಾನ, ಪಾಲುದಾರಿಕೆಯಲ್ಲಿ ಮನಸ್ತಾಪ, ಮದುವೆಯ ನಂತರ ತಕ್ಷಣದ ಸಂತೋಷದ ಬದಲು ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಒಂದು ಸತ್ಯ ಹೇಳಬೇಕು ಅಂತಂದಾಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಶತ್ರು ಹೊರಗಡೆ ಇರೋದಿಲ್ಲ, ನಿಮ್ಮ ಹತ್ತಿರದಲ್ಲೇ ಇರಬಹುದು. ಅತಿಯಾಗಿ ಯಾರನ್ನಾದ್ರೂ ನೀವು ನಂಬಕ್ ಹೋದಾಗ ನಿಮಗೆ ಸಂಕಟ ಹೆಚ್ಚು. ಯಾರನ್ನು ಕೂಡ ಅತಿಯಾಗಿ ನಂಬೋದಕ್ಕೆ ಹೋಗ್ಬೇಡಿ, ಎಲ್ಲವನ್ನು ಕೂಡ ಹೇಳಿಬಿಡಕ್ ಹೋಗ್ಬೇಡಿ. ಮೌನ ನಿಮ್ಮ ರಕ್ಷಣಾ ಕವಚ ಆಗಿರುತ್ತೆ. ನಂತರ ರಾಹು, ಆಕಸ್ಮಿಕ ಭಯ, ಎಚ್ಚರಿಕೆಯ ಅಗತ್ಯ. ರಾಹು ಆರರಿಂದ ಐದಕ್ಕೆ ಬರುವ ಹಂತದಲ್ಲಿ ಆರೋಗ್ಯ ನಿರ್ಲಕ್ಷ್ಯ ಮಾಡಿದರೆ ಸಮಸ್ಯೆ ಆಗ್ಬೋದು. ವಾಹನ ಚಾಲನೆಯಲ್ಲಿ ಅಪಾಯ, ಮಕ್ಕಳ ಜೊತೆ ಸಣ್ಣ ಕಲಹಗಳು ಏರ್ಪಡ್ತಾ ಹೋಗುತ್ತೆ. ವಿಶೇಷವಾಗಿ ಫೋನ್ ನೋಡ್ತಾ ಡ್ರೈವಿಂಗು, ಅತಿಯಾದ ಆತುರ, ಕೋಪದ ತೀರ್ಮಾನ ಇವುಗಳಿಂದ ನಿಮಗೆ ದೊಡ್ಡ ಮಟ್ಟದ ಪ್ರಾಬ್ಲಮ್ ಎದುರಾಗ್ತಾ ಹೋಗುತ್ತೆ. ಇವು ಎರಡ್ ಸಾವಿರದ ಇಪ್ಪತ್ತಾರರ ದೊಡ್ಡ ಶತ್ರುಗಳು. ನಿಮಗೆ ಒಂದು ಕ್ಷಣದ ತಪ್ಪು ಒಂದು ವರ್ಷದ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಆದರೆ ಜಾಗ್ರತೆಯಿಂದ ಇದ್ರೆ ಈ ರಾಹುವೇ ನಿಮ್ಮ ಧೈರ್ಯವನ್ನ ಹೆಚ್ಚಿಸ್ತಾ ಹೋಗ್ತಾನೆ. ಹಣ ಲಾಭ ಜಾಸ್ತಿ ಆದರೆ ಆದಾಯ ಹೆಚ್ಚು, ಖರ್ಚು ಕಡಿಮೆ, ಸಾಲ ತೀರಿಸುವ ಯೋಗ, ದೊಡ್ಡ ಪ್ರಾಜೆಕ್ಟ್ ಕೈಗೆ ಬರುತ್ತೆ. ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಬಡ್ಡಿ ವ್ಯವಹಾರ ಮಾಡಕೂಡ್ದು. ಯಾರಿಗೂ ಕೂಡ ನಾನಿದ್ದೀನಿ ಅನ್ನೋ ಒಂದು ವಾಗ್ದಾನವನ್ನ ಕೊಡಕ್ ಹೋಗಬೇಡಿ. ಕಾನೂನು ವಿಷಯಗಳಲ್ಲಿ ತಾಳ್ಮೆ ಅಗತ್ಯ. ಒಂದು ತಪ್ಪು ಸಹಿ ನಿಮ್ಮ ದೊಡ್ಡ ತಲೆನೋವಾಗಬಹುದು. ಮದುವೆ, ಕುಟುಂಬ, ಮಕ್ಕಳು. ನೋಡಿ, ಕನ್ಯಾ ರಾಶಿಯವರಿಗೆ ಮದುವೆ, ಕುಟುಂಬ, ಮಕ್ಕಳು ಅಂತ ಬಂದಾಗ ಮದುವೆ ಯೋಗ ಇದೆ. ಆದರೆ ಮದುವೆಯ ನಂತರ ಒಂದು ಸಣ್ಣ ಅಗ್ನಿ ಪರೀಕ್ಷೆ ಇರುತ್ತೆ. ಇದು ಶಾಶ್ವತ ಅಲ್ಲ. ಸಹನೆ ಇದ್ದರೆ ಸಮಸ್ಯೆ ಕರಗ್ತಾ ಹೋಗುತ್ತೆ. ಮಕ್ಕಳ ವಿಚಾರದಲ್ಲಿ ಕೋಪ ಕಡಿಮೆ ಇರಲಿ, ಮಾತು ಹೆಚ್ಚು, ತಾಳ್ಮೆ ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ರಕ್ಷಣಾ ಉಪಾಯ ಇದನ್ನ ನೀವು ಮಾಡಿಕೊಂಡ್ರೆ ಭಯ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರತಿದಿನ ನೀವು ಪರಿಹಾರ ಏನ್ ಮಾಡಬೇಕು ಅಂತಂದಾಗ ಓಂ ದತ್ತಾತ್ರೇಯಾಯ ನಮಃ ಅಂತ ಹೇಳಿ ಅಥವಾ ಓಂ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗಳ ಶ್ಲೋಕವನ್ನ ಹೇಳ್ಕೊಳ್ಳೋದು, ಔದುಂಬರ ವೃಕ್ಷದಾನ ಅಥವಾ ಪ್ರತಿಷ್ಠೆ, ಔಷಧಿಯ ದಾನ, ವೃದ್ಧರಿಗೆ ಸಹಾಯ, ಈ ಒಂದು ಸಣ್ಣ ಪುಟ್ಟ ಪುಣ್ಯ ಕಾರ್ಯಗಳನ್ನ ನೀವು ಮಾಡಿಕೊಂಡಾಗ ಶನಿ ರಾಹುವಿನ ಕಠಿಣತೆ ಏನಿರುತ್ತೆ ಅದು ಮೃದುವಾಗ್ತಾ ಹೋಗುತ್ತೆ. ನಿಮಗೆ ಅದೃಷ್ಟ ಸಂಕೇತಗಳು ಅಂತ ಬಂದಾಗ ಶುಭ ಬಣ್ಣಗಳು ಹಸಿರು, ತಿಳಿ ನೀಲಿ ಆಗತ್ತೆ. ಅದೃಷ್ಟ ಸಂಖ್ಯೆ ಎರಡು ಮತ್ತು ನಾಲ್ಕು ಆಗತ್ತೆ. ಶುಭ ದಿಕ್ಕು ಪೂರ್ವ ಮತ್ತು ಉತ್ತರ ಆಗತ್ತೆ. ಅಂತಿಮವಾಗಿ ಒಂದು ಎಚ್ಚರಿಕೆ ಏನಪ್ಪಾ ಅಂತಂದಾಗ, ಕನ್ಯಾ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮನ್ನ ಎತ್ತರಕ್ಕೆ ಕರೆದೊಯ್ಯುವ ವರ್ಷ. ಆದರೆ ಅಹಂಕಾರ, ಆತುರ, ಅತಿಯಾದ ನಂಬಿಕೆ ಇದು ಯಾವತ್ತಿಗೂ ಒಳ್ಳೆಯದಲ್ಲ. ನಮ್ಮ ಚಲನಚಿತ್ರ ನಟ ವಿಷ್ಣುವರ್ಧನ್ ಅವರು ಹೇಳಿದಂತೆ ಎತ್ತರ ಎಷ್ಟೇ ಏರು ಮಣ್ಣಲ್ಲೇ ಇರಲಿ ಬೇರು ಅಂತ ಹೇಳಿ ಈ ತತ್ವವನ್ನೇ ನೀವು ಫಾಲೋ ಮಾಡ್ತಾ ಹೋಗ್ಬೇಕು. ಅಹಂಕಾರ ಬಿಡಿ, ಅಹಂಕಾರ, ಆತುರ, ಅತಿಯಾದ ನಂಬಿಕೆಯನ್ನ ನೀವು ಬಿಡಬೇಕಾಗತ್ತೆ. ಇವುಗಳಿಂದ ನೀವು ದೂರ ಇದ್ರೆ ಮಾತ್ರ ಈ ವರ್ಷ ಜೀವನದಲ್ಲಿ ಒಂದು ಒಳ್ಳೆಯ ಟರ್ನಿಂಗ್ ಪಾಯಿಂಟು, ಜೀವನದಲ್ಲಿ ಒಂದು ಒಳ್ಳೆಯ ತಿರುವನ್ನು ನೀವು ಪಡ್ಕೋಬಹುದು. ಇದು ಭಯದ ವರ್ಷ ಅಲ್ಲ, ಇದು ಜಾಗೃತಿಯ ವರ್ಷ ಆಗಿರುತ್ತೆ. ವೀಕ್ಷಕರೇ, ಈ ಸಂದೇಶ ನಿಮ್ಮ ಜೀವನಕ್ಕೆ ಉಪಯೋಗವಾದ್ರೆ, ನಿಮ್ಗೆ ಇಷ್ಟ ಆಗಿತ್ತು ಅಂತಂದಾಗ ಲೈಕ್ ಮಾಡಿ. ನಿಮ್ಮ ನಿಮ್ಮಲ್ಲಿ ಯಾರಾದರೂ ಕನ್ಯಾ ರಾಶಿಯವರು ಯಾರಾದರೂ ಇತ್ತು ಅಂತಂದಾಗ ಅವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ಓಂ ದತ್ತಾತ್ರೇಯಾಯ ನಮಃ ಅಂಥೇಳಿ ಕಾಮೆಂಟನ್ನು ಬರೀರಿ. ಜೊತೆಗೆ ಈಗ ನಾನು ಫ್ರೀ ಹೋರೋಸ್ಕೋಪ್ ಅನಲೈಸೇಷನ್ ಅನ್ನ ಮಾಡ್ತಾ ಇದ್ದೀನಿ. ಅಂತಂದ್ರೆ ಫ್ರೀಯಾಗಿ ಉಚಿತವಾಗಿ ಜಾತಕವನ್ನ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೀವು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಜಾತಕದ ಡೀಟೇಲ್ಸ್ ಮತ್ತೆ ನಿಮ್ಮ ಪ್ರಶ್ನೆ ಏನು, ಒಂದು ಅಥವಾ ಎರಡು ಪ್ರಶ್ನೆಗೆ ಮಾತ್ರ ನಾನು ಉತ್ತರ ಹೇಳ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಓಂ ದತ್ತಾತ್ರೇಯಾಯ ನಮಃ ಜೊತೆಗೆ ನಿಮ್ಮ ಒಂದು ಬರ್ತ್ ಡೀಟೇಲ್ಸ್ ಅನ್ನ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಸ್ವಲ್ಪ ವಿಡಿಯೋ ಮಾಡೋದು ತಡ ಆದರೂ ಕೂಡ ಖಂಡಿತವಾಗಿಯೂ ನಿಮ್ಮ ಜಾತಕವನ್ನು ನಾನು ಯೂಟ್ಯೂಬ್ ವಿಡಿಯೋದಲ್ಲಿ ತಿಳಿಸುವುದರ ಮೂಲಕ ಒಂದು ಉಚಿತವಾದಂತಹ ಒಂದು ಸೇವೆಯನ್ನು ನಾನು ಕೊಡ್ತಾ ಹೋಗ್ತೀನಿ. ಈ ಒಂದು ಸೇವೆ ಇರತಕ್ಕಂಥದ್ದು ಕೆಲವೇ ತಿಂಗಳುಗಳ ಮಾತ್ರ.
ಸೊ ಹಾಗಾಗಿ ತಡ ಮಾಡಬೇಡಿ, ಆದಷ್ಟು ಬೇಗ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಒಂದು ಪ್ರಶ್ನೆಗಳಿಗೆ ಜ್ಯೋತಿಷದ ಮೂಲಕ ಉತ್ತರವನ್ನು ಕಂಡುಕೊಳ್ಳಿ, ಪರಿಹಾರವೂ ಕೂಡ ಇರುತ್ತೆ. ಹಾಗಾಗಿ ಕಾಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದಾಗ ಖಂಡಿತವಾಗಿಯೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.